ನಮಸ್ಕಾರ, ನಾನು ಶುಭಾ. ಹಳೇ ಸೀರೆ ಬಾಣಲಿ ಇದ್ದರೆ ಸಾಕು, ಸುಂದರವಾದ ಮ್ಯಾಟ್ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಹಳೇ ಸೀರೆ ತಗೊಂಡಿದ್ದೀನಿ. ಇದೊಂದು ಸೈಡ್ ಸ್ವಲ್ಪ ಹರಿದೋಗ್ಬಿಟ್ಟಿದೆ ಬಾರ್ಡ್ರ್ ಹತ್ರ, ಯಾರಿಗೂ ಕೊಡೋಕ್ಕಾಗಲ್ವಲ್ಲ, ಆ ಸೀರೆ ನೀವು ಮ್ಯಾಟ್ ರೆಡಿ ಮಾಡ್ಕೋಬೋದು. ಲಾಸ್ಟ್ ಎಡ್ಜಸ್ ಈಕ್ವಲಾಗಿ ಮಾಡ್ಕೊಬಿಡಿ. ಮತ್ತು ಬಾಣಲಿಗೆ ಈ ಥರ ಗಂಟು ಹಾಕ್ಕೊತಾ ಇದ್ದೀನಿ. ನಿಮಗೆ ಬಾಣಲಿನೇ ಬೇಕಾಗಿಲ್ಲ, ಅಕಸ್ಮಾತ್ ಚೇರ್ ಆ ಥರ ಇದ್ದರೆ ಚೇರ್ಗೆ ಬೇಕಾದರೂ ಗಂಟು ಹಾಕ್ಕೋಬೋದು. ನಾನು ವೀಡಿಯೋದಲ್ಲಿ ತೋರಿಸ್ಕೊಳ್ಳೋಕ್ಕೆ ಬಾಣಲಿ ತಗೊಂಡಿದ್ದೀನಿ. ನೋಡಿ, ಸೀರೆನೂ ಸೇಮ್ ನಾನು ಗಂಟು ಹಾಕ್ತಾ ಇದ್ದೀನಲ್ಲ, ಒಂದರೊಳಗಡೆಗೆ ಹಂಗೆ ಹಿಂಗೆ ಗಂಟು ಹಾಕ್ಕೊಂಡು ಬರಬೇಕು. ಇದು ಒಂಥರ ಪೋಣಿಸ್ದಂಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಗಂಟು ಬೀಳ್ತಾ ಇರುತ್ತೆ. ನಿಮಗೆ ಒಂದು ಹತ್ತು ನಿಮಿಷ ಕೂಡ ತಗೊಳ್ಳೋದಿಲ್ಲ ಈ ಮ್ಯಾಟ್ ಮಾಡ್ಕೊಳ್ಳೋಕ್ಕೆ. ಸೂಜಿ ದಾರ ಕೂಡ ಬೇಕಾಗಿಲ್ಲ, ತುಂಬಾ ಸುಲಭ. ಬೇಕಾದರೆ ನೀವೇ ನೋಡಿ ಲಾಸ್ಟ್ವರೆಗೂ ನಿಮಗೆ ಗೊತ್ತಾಗುತ್ತೆ. ನೋಡಿ, ಗಂಟು ಬೀಳ್ತಾ ಇದೆ. ಸೇಮ್ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ನೀವು ಸ್ವಲ್ಪ ದಪ್ಪ ಇರೋ ಸೀರೆ ತಗೊಳಕ್ಕೆ ಹೋಗಬೇಡಿ. ಆದಷ್ಟು ಈ ಥರ ಸೀರೆ ಇಲ್ಲ ಕಾಟನ್ ಸೀರೆ ಇದ್ದರೆ ಕಾಟನ್ ಸೀರೆನೂ ತಗೋಬೋದು. ಲಾಸ್ಟ್ ಬಂದುಬಿಡ್ತಲ್ವ, ಈ ಲಾಸ್ಟ್ ನಾನು ಗಂಟು ಹಾಕ್ಕೊಂಡೆ. ಮತ್ತು ಬಾಣಲಿ ಕಡೆ ಗಂಟು ಹಾಕಿದ್ವಲ್ಲ, ಇದನ್ನು ತೆಗೆದುಬಿಟ್ಟು ಈ ಥರ ಗಂಟು ಹಾಕ್ಕೊಬಿಡಿ. ಮತ್ತು ಈ ತಿರುಗಿಸ್ಬಿಟ್ಟು ನೋಡಿ ಒಳಗಡೆಗೆ ಸೇರಿಸ್ಕೋಬೇಕು. ಮತ್ತು ಈ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಇಲ್ಲಿ ಒಂದು ಸತಿ ಗಂಟಾಕಿ ಸ್ವಲ್ಪ ಒಂದು ಸ್ವಲ್ಪ ಬಿಡಬೇಕು. ಯಾಕಂದರೆ ನಾವು ಇದ್ರೊಳಗಡೆಯಿಂದ ಸೇರಿಸಿ ಮತ್ತೆ ಗಂಟು ಹಾಕ್ಬೇಕಲ್ವಾ, ಒಳಗಡೆಯಿಂದ ಸೇರಿಸಿ ಒಂದು ಸತಿ ಗಂಟು ಹಾಕ್ಬಿಡಿ. ಒಂದು ಟೈಟಾಗಿ ಗಂಟು ಹಾಕ್ಕೊಬಿಡಿ. ಗಂಟು ಹಾಕ್ಕೊಬಿಟ್ರೆ ನೋಡಿ ನಿಮ್ಮ ಮ್ಯಾಟ್ ಬಂದುಬಿಡಲ್ಲ. ನಿಮ್ಗಿನ್ನ ಜಾಸ್ತಿ ದಿನ ಚೆನ್ನಾಗಿರ್ಬೇಕಂದ್ರೆ ಸೂಜಿ ದಾರದಲ್ಲಿ ಹೊಲ್ಕೋಬೋದು. ಸ್ವಲ್ಪ ನಾನೇನು ಹೊಲ್ಕೊಂಡಿಲ್ಲ. ನೋಡಿ, ಸುಂದರವಾದ ಮ್ಯಾಟ್ ರೆಡಿ ಆಯಿತು. ಸಿಂಪಲಾಗಿ ಇವಾಗ ಮಳೆಗಾಲದಲ್ಲಿ ನಮಗೆ ಮ್ಯಾಟ್ಗಳು ಬೇಕಾಗುತ್ತಲ್ವ, ಆ ಟೈಮಲ್ಲಿ ನೀವು ಈ ಥರ ಮಾಡ್ಕೋಬೋದು. ವೇಸ್ಟ್ದೊಂದು ಬಾಟಲ್ ತಗೊಂಡು ಅದ್ರ ಮುಚ್ಚಳನು ಸ್ವಲ್ಪ ಕ್ಯಾಂಡಲಲ್ಲಿ ಇಲ್ಲ ದೀಪದಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಕಂಬಿಯಲ್ಲಿ ಒಂದು ಹೋಲ್ ಮಾಡ್ಕೊಂಡು ಅದ್ರ ಒಳಗಡೆ ಬಾಟಲ್ ಒಳಗಡೆ ರಂಗೋಲಿ ಇಟ್ಟು ತುಂಬಿಸ್ಬಿಟ್ಟು ನೋಡಿ, ತುಂಬ ಸುಲಭವಾಗಿ ನೀವು ರಂಗೋಲಿ ಹಾಕ್ಕೋಬೋದು. ಇದು ತುಂಬಾ ಸುಲಭ ನೋಡಿ, ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೋಬೋದು, ಟ್ರೈ ಮಾಡಿ ನೋಡಿ. ಮತ್ತು ಸಾಮಾನ್ಯವಾಗಿ ನಾವು ಟ್ಯಾಬ್ಲೆಟ್ ಬಳಸಿದ ಮೇಲೆ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಕುಂಕುಮದ ಬತ್ತಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಕುಂಕುಮದ ಬತ್ತಿ ಒಂದು ಆರು ಇಡ್ತಾ ಇದ್ದೀನಿ. ನನ್ನ ಹತ್ರ ಟ್ಯಾಬ್ಲೆಟ್ ಬಳಸಿದ ಮೇಲೆ ಇದೊಂದೇ ಪೇಪರೇ ಇದ್ದಿದ್ದು. ನಿಮ್ಮ ಹತ್ರ ಇನ್ನೂ ಜಾಸ್ತಿ ಪೇಪರ್ ಇದ್ದರೆ ಅಕಸ್ಮಾತ್ ಬಳಸಿದ ಮೇಲೆ ಆ ಪೇಪರ್ನ ಬಳಸ್ಕೋಬೋದು. ಒಂದು ಚಿಕ್ಕ ಕಪ್ಪೊಳಗೆ ಐದು ರೂಪಾಯಿದ ಕ್ಯಾಂಡಲ್ಲು ಸಣ್ಣಗೆ ಕಟ್ ಮಾಡಿ ಅದನ್ನು ಬಿಸಿ ಮಾಡಿದ್ದೆ. ಅದ್ರ ಮೇಲೆ ಮಧ್ಯದಲ್ಲಿ ದಾರಾನ ತೆಗೆದುಬಿಟ್ಟಿದ್ದೆ. ಮತ್ತು ಐದು ಸ್ಪೂನಷ್ಟು ತುಪ್ಪನೂ ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಬಂದಿದ್ದೀನಿ. ಇದು ಬೇಗ ಗಟ್ಟಿ ಆಗಿಬಿಡುತ್ತೆ. ನೀವೇನು ಮಾಡಬೇಕಂದ್ರೆ ಬೇಗ ಬೇಗನೆ ಅದರೊಳಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ನೋಡಿ, ಆ ಲಿಕ್ವಿಡ್ ಥರ ಇರುತ್ತಲ್ಲ, ಇದನ್ನು ಸೇರಿಸ್ಕೊಂಡು ನಾವು ಆಚೆಯಿಂದ ಕ್ಯಾಂಡಲ್ ತರೋದಕ್ಕೆ ಅವ್ರು ತುಪ್ಪ ಹಾಕಿರಲ್ಲ. ತುಪ್ಪದ್ದು ನಾವು ದೀಪ ಬೆಳಗ್ಸೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದು.
ನೋಡಿ, ಇದು ಮಣ್ಣಿಂದು ಹಳೆ ದೀಪಗಳಿತ್ತಲ್ಲ, ಅದರೊಳಗಡೆನೂ ನಾನು ಹಾಕ್ಕೊಂಡು ಮಧ್ಯದಲ್ಲಿ ಬತ್ತಿ ಇಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಣ್ಣಿನ ದೀಪ ಹಳೇದಿರ್ಬೋದು, ಇಲ್ಲಾಂದರೆ ಬಾಟಲ್ಸ್ ಮುಚ್ಚಳ ಆದರೂ ಇರುತ್ತಲ್ಲ, ಆ ಬಾಟಲ್ಸ್ ಮುಚ್ಚಳದೊಳಗೆ ಬೇಕಾದರೂ ಈ ಲಿಕ್ವಿಡ್ನ ಹಾಕ್ಕೊಂಡು ಮಧ್ಯದಲ್ಲಿ ಬತ್ತಿ ಇಟ್ಬಿಟ್ರೆ ಮನೆಯಲ್ಲೇ ನೋಡಿ ತುಂಬ ಸುಲಭವಾಗಿ ನಾವು ಆಚೆಯಿಂದ ಕಾಸು ಕೊಟ್ಟು ತರೋ ಬದಲು ಮನೆಯಲ್ಲೇ ನಾವು ಈ ಥರ ರೆಡಿ ಮಾಡ್ಕೋಬೋದು. ನಾನು ಟೂ ಅವರ್ಸು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ. ಟೂ ಅವರ್ಸ್ ಆದಮೇಲೆ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಮ್ಮಿ ಖರ್ಚಲ್ಲೇ ಜಾಸ್ತಿ ಬತ್ತಿಗಳಾಗುತ್ತೆ, ನಮಗೆ ಅಷ್ಟು ಖರ್ಚು ಕೂಡ ಬರಲ್ಲ ಈ ಥರ ಮಾಡಿಡೋದ್ರಿಂದ. ಹಬ್ಬದ ದಿನ ನಮಗೆ ತುಂಬ ಕೆಲಸ ಇರುತ್ತೆ, ಅಡುಗೆ ಮಾಡಬೇಕು, ದೇವ್ರಿಗೆ ಪೂಜೆ, ಬೇರೆ ಕೆಲಸಗಳು ಮಾಡ್ತಾ ಇರ್ತೀವಲ್ಲ. ಪ್ರತಿಯೊಂದು ಮಣ್ಣಿನ ದೀಪಕ್ಕೂ ಎಣ್ಣೆ ಹಾಕಬೇಕು, ಬತ್ತಿ ಇಡಬೇಕು ಅಂದರೆ ನಮ್ಗೆ ಅವತ್ತು ಕಷ್ಟ ಆಗುತ್ತೆ. ಫಸ್ಟೇ ನಾವು ಈ ಥರ ಮಾಡಿಟ್ಬಿಟ್ರೆ ಅವತ್ತು ನಮಗೆ ಮಣ್ಣಿನ ದೀಪದೊಳಗಡೆ ಇಟ್ಬಿಟ್ಟು ಹಚ್ಚೋದಷ್ಟೇ ಇರುತ್ತೆ. ಫಸ್ಟೇ ನೀವು ರೆಡಿ ಮಾಡಿ ಇಟ್ಬಿಟ್ರೆ ಅಂತೂ ಅವತ್ತು ತುಂಬಾ ಸುಲಭ. ಆಚೆಯಿಂದ ನಾವು ಕ್ಯಾಂಡಲ್ಸ್ ತರ್ತೀವಿ, ಆದರೆ ಆ ಕ್ಯಾಂಡಲ್ಸಲ್ಲಿ ತುಪ್ಪ ಹಾಕಿರಲ್ಲ, ಇದರಲ್ಲಿ ನಾವು ತುಪ್ಪದಿಂದ ಮಾಡಿರ್ತೀವಿ. ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದು. ನೋಡಿ, ಮಣ್ಣಿನ ದೀಪದೊಳಗಡೆ ಇಟ್ಬಿಟ್ಟು ಒಂದು ಬೆಳಗಿಸ್ಬಿಟ್ಟು ತೋರಿಸ್ತೀನಿ. ಇದು ಚಿಕ್ಕದಾಗಿ ಅನಿಸಿದ್ರು ತುಂಬ ಹೊತ್ತು ತುಂಬ ಚೆನ್ನಾಗಿ ಉರಿಯುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಹೇಳಿರೋ tips ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.